ಎಲ್ಲರಿಗೂ ನಮಸ್ಕಾರ. The deep ಡೈವ್ನ ಈ ಆಳವಾದ ವಿಶ್ಲೇಷಣೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ರಾಯನ್ ಹಾಲಿಡೇ ಅವರ ಒಂದು ಮ್, ಬಹಳ ಪ್ರಸಿದ್ಧ ಪುಸ್ತಕ The Obstacle Is the Way ಬಗ್ಗೆ ಮಾತಾಡೋಣ ಅಂತ ಇದೀವಿ.
ಹೌದು, ಇದು ಸ್ಟೋಯಿಕ್ ತತ್ವಶಾಸ್ತ್ರದ ಮೇಲೆ ಆಧಾರಿತವಾದ ಪುಸ್ತಕ. ಮಾರ್ಕಸ್ ಆರೆಲಿಯಸ್, ಸೆನೆಕಾ, ಎಪಿಕ್ಟೇಟಸ್ ಇವರೆಲ್ಲರ ಚಿಂತನೆಗಳಿಂದ ಸ್ಫೂರ್ತಿ ಪಡೆದಿದೆ.
ನಿಜ. ಅವರೆಲ್ಲ ಕೇವಲ ತತ್ವಜ್ಞಾನಿಗಳಾಗಿರ್ಲಿಲ್ಲ ಅಲ್ವಾ? ಮಾರ್ಕಸ್ ಆರಿಲಿಯಸ್ ರೋಮ್ ಚಕ್ರವರ್ತಿ, ಯುದ್ಧ, ಪ್ಲೇಗ್ ಎಲ್ಲ ನೋಡಿದವರು. ಸೆನೆಕಾ ಕೂಡ ಅಷ್ಟೇ, ರಾಜಕೀಯ ಗೊಂದಲ, ಗಡಿಪಾರು.
ಕರೆಕ್ಟ್. ಅಂದ್ರೆ ನೈಜ ಜೀವನದ ಕಷ್ಟಗಳಲ್ಲೇ ಈ ತತ್ವಶಾಸ್ತ್ರದ ಶಕ್ತಿ ಅಡಗಿದೆ ಅಂತ ಹೇಳಬಹುದು.
ಈ ಪುಸ್ತಕದ ಮುಖ್ಯ ಐಡಿಯಾ ಏನು ಅಂದ್ರೆ, ನಮಗೆ ಬರೋ ಅಡೆತಡೆಗಳು, ಕಷ್ಟಗಳು, ಅವುಗಳನ್ನ ಬರೀ ಸಹಿಸ್ಕೊಂಡ್ ಕೂರೋದಲ್ಲ, ಬದಲಿಗೆ ಅವುಗಳನ್ನೇ ನಮ್ಮ ಬೆಳವಣಿಗೆಗೆ, ನಮ್ಮ ಶಕ್ತಿ ಹೆಚ್ಚಿಸ್ಕೊಳ್ಳೋಕೆ ಒಂದು ಒಂದು ಅವಕಾಶವನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ.
ಹ್ಮ್
ಹಾಲಿಡೇ ಇದನ್ನ ಸಂಕಷ್ಟಗಳನ್ನ ವಿಜಯಗಳನ್ನಾಗಿ ಪರಿವರ್ತಿಸೋ ಕಲೆ ಅಂತ ಕರೀತಾರೆ.
ಹೌದು. ಪುಸ್ತಕದ ಒಂದು ಕೇಂದ್ರ ವಾಕ್ಯ ಇದೆ ನೋಡಿ, ಯಾವುದು ದಾರಿಗೆ ಅಡ್ಡವಾಗಿ ನಿಲ್ಲುತ್ತದೆಯೋ ಅದೇ ದಾರಿ ಆಗುತ್ತದೆ.
What stands in the way becomes the way.
Wow.
ಅಂದ್ರೆ ಸಮಸ್ಯೆ ದಾರಿ ಮುಚ್ಚಲ್ಲ, ಅದೇ ಹೊಸ ದಾರಿ ತೋರಿಸುತ್ತೆ ಅಂತ.
ಅದೇ.
ಸರಿ, ಹಾಗಾದ್ರೆ ಈ ಚರ್ಚೆಯಲ್ಲಿ ಈ ಪುಸ್ತಕದ ಸಹಾಯದಿಂದ ಅಡೆತಡೆಗಳು ಹೇಗೆ ನಿಜವಾಗ್ಲೂ ಅವಕಾಶಗಳಾಗ್ಬೋದು ಅಂತ ನೋಡೋಣ.
ಖಂಡಿತ. ಮೊದಲಿಗೆ ಸ್ಟೋಯಿಸಿಸಂ ಇವತ್ತಿನ ಕಾಲಕ್ಕೆ ಯಾಕಿಷ್ಟು ಮುಖ್ಯ ಅನ್ನೋದನ್ನ ಸ್ವಲ್ಪ ಹೇಳೋದಾದ್ರೆ, ನೋಡಿ, ನಮ್ಮ ಜಗತ್ತು ತುಂಬಾ ಕಾಂಪ್ಲೆಕ್ಸ್ ಆಗಿದೆ, ಅನಿಶ್ಚಿತತೆ ಜಾಸ್ತಿ.
ಹೌದು.
ಇಂಥ ಸಮಯದಲ್ಲಿ ಸವಾಲುಗಳನ್ನ ಎದುರಿಸೋಕೆ ಒಂದು ಗಟ್ಟಿ ಮಾನಸಿಕ ಸ್ಥೈರ್ಯ ಬೇಕು. ಅದನ್ನ ಸ್ಟೋಯಿಸಿಸಂ ಕೊಡುತ್ತೆ. ಹಾಲಿಡೇ ಮೂರು ಮುಖ್ಯ ಶಿಸ್ತುಗಳ ಬಗ್ಗೆ ಮಾತಾಡ್ತಾರೆ, ಒಂದಕ್ಕೊಂದು ಸಂಬಂಧ ಇರೋ ಮೂರು ಹಂತಗಳು.
ಓಕೆ, ಯಾವವು?
ಮೊದಲನೇದು ಗ್ರಹಿಕೆ, ಪರ್ಸೆಪ್ಷನ್. ಅಂದ್ರೆ ನಾವು ಸನ್ನಿವೇಶಗಳನ್ನ ಹೇಗೆ ನೋಡ್ತೀವಿ, ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು.
ಹ್ಮ್ ನಮ್ಮ ಪರ್ಸ್ಪೆಕ್ಟಿವ್.
ಹೌದು. ಎರಡನೇದು ಕ್ರಿಯೆ, ಆಕ್ಷನ್. ಸರಿ, ನೋಡಿದ್ವಿ, ಅರ್ಥ ಮಾಡ್ಕೊಂಡ್ವಿ, ಈಗೇನ್ ಮಾಡೋದು? ಇದು ನಮ್ಮ ಆಕ್ಷನ್.
ರೈಟ್.
ಮೂರನೆಯದು ಸಂಕಲ್ಪಶಕ್ತಿ, ವಿಲ್. ಎಲ್ಲವೂ ಕೈಮೀರಿ ಹೋದಾಗ, ತುಂಬಾ ಕಷ್ಟವಾದಾಗ ನಾವು ಹೇಗೆ ಅದನ್ನು ಸಹಿಸ್ಕೊಳ್ತೀವಿ, ಹೇಗೆ ಸ್ಟ್ರಾಂಗ್ ಆಗಿ ನಿಲ್ತೀವಿ ಅನ್ನೋದು ನಮ್ಮ ಒಳಗಿನ ಶಕ್ತಿ.
ಗ್ರಹಿಕೆ, ಕ್ರಿಯೆ, ಸಂಕಲ್ಪಶಕ್ತಿ. ಓಕೆ.
ಈ ಮೂರು ಒಟ್ಟಿಗೆ ಕೆಲಸ ಮಾಡಿದಾಗ ಆವಾಗ್ಲೇ ಅಡೆತಡೆಗಳನ್ನ ಅವಕಾಶಗಳಾಗಿ ಬದಲಾಯಿಸೋಕೆ ಸಾಧ್ಯ ಆಗೋದು. ಒಂದೊಂದಾಗಿ ನೋಡೋಣ ಇವುಗಳನ್ನ.
ಖಂಡಿತ. ಮೊದಲಿಗೆ ಗ್ರಹಿಕೆ ಬಗ್ಗೆನೇ ಮಾತಾಡೋಣ. ಇದು ಇದು ಬರೀ ನೋಡೋದಲ್ಲ ಅಲ್ವಾ? ನಾವು ಅದಕ್ಕೆ ಕೊಡುವ ಅರ್ಥ ಮುಖ್ಯ.
ಹೌದು.
ಹ ಹಾಲಿ ಹೇಳ್ತಾರಲ್ಲ, ನಮ್ಮ ಹೊರತಾಗಿ ಒಳ್ಳೇದು ಅಥವಾ ಕೆಟ್ಟದು ಅಂತ ಇಲ್ಲ, ಬರೀ ಗ್ರಹಿಕೆ ಅಷ್ಟೇ ಇದೆ ಅಂತ. ಅಂದ್ರೆ ಒಂದು ಘಟನೆ ತಾನಾಗೇ ಒಳ್ಳೇದೂ ಅಲ್ಲ, ಕೆಟ್ಟದ್ದೂ ಅಲ್ಲ.
ಹ್ಮ್.
ನಮ್ಮ ಮನಸ್ಸು ಅದಕ್ಕೆ ಲೇಬಲ್ ಹಾಕುತ್ತೆ.
ಅದೇ.
ಉದಾಹರಣೆಗೆ, ಕೆಲ್ಸದಲ್ಲಿ ಏನೋ ತಪ್ಪಾಯ್ತು ಅಂದ್ರೆ, ಅಯ್ಯೋ, ನಾನಿದಕ್ಕೆ ಲಾಯ್ಕಿಲ್ಲ ಅಂತನೂ ಅನ್ಕೋಬಹುದು.
ಅಥವಾ ಓಕೆ, ಹೀಗ್ ಮಾಡಬಾರ್ದು ಅಂತ ಕಲ್ತು ಅಂತನೂ ಅನ್ಕೋಬೋದು.
ಕರೆಕ್ಟ್. ಈ ಎರಡು ಗ್ರಹಿಕೆಗಳು ನಮ್ಮ ಮುಂದಿನ ಆಕ್ಷನ್ ಅನ್ನ ಪೂರ್ತಿ ಬದಲಾಯಿಸ್ಬಿಡುತ್ತೆ.
ಇಲ್ಲಿ ಭಾವನೆಗಳ ಕಂಟ್ರೋಲ್ ಬಗ್ಗೆ ಮಾತಾಡಬೇಕು. ಸ್ಟೋಯಿಕ್ಗಳು ಭಾವನೆಗಳೇ ಇರಬಾರ್ದು ಅಂತ ಹೇಳಲಿಲ್ಲ.
ಇಲ್ಲ ತಾನೆ?
ಇಲ್ಲ. ಆದರೆ ಭಾವನೆಗಳು ನಮ್ಮ ಜಡ್ಜ್ಮೆಂಟನ್ನ ಆ, ಮಬ್ಬುಗೊಳಿಸಬಾರ್ದು ಅಂತ ಹೇಳಿದ್ರು. ಕೋಪ, ಭಯ, ಹತಾಶೆ ಇವೆಲ್ಲ ಸಹಜ.
ಹೌದು.
ಆದರೆ ಅವು ನಮ್ಮನ್ನ ಕಂಟ್ರೋಲ್ ಮಾಡಲು ಶುರು ಮಾಡಿದ್ರೆ ನಾವು ಪರಿಸ್ಥಿತಿಯನ್ನ ವಸ್ತುನಿಷ್ಠವಾಗಿ, ಅಂದ್ರೆ ಅದು ಇದ್ದ ಹಾಗೆ ನೋಡೋಕಾಗಲ್ಲ. ಆಗ ಚಿಕ್ಕ ಸಮಸ್ಯೆನೂ ದೊಡ್ಡ ಭೂತದ ಹಾಗೆ ಕಾಣಿಸ್ತೆ.
ಹ್ಮ್ ನಿಜ.
ಸ್ಟೋಯಿಕ್ಗಳ ಅಭ್ಯಾಸ ಏನಿತ್ತು ಅಂದ್ರೆ, ಉತ್ಪ್ರೇಕ್ಷೆ ಮಾಡದೆ, ಜಾಸ್ತಿ ಟೆನ್ಷನ್ ಆಗದೆ, ಇಲ್ಲಿ ನಿಜವಾಗಿ ಏನಾಗ್ತಿದೆ, ಇದರಲ್ಲಿ ನಾನೇ ನನ್ನ ಕಂಟ್ರೋಲ್ ಮಾಡಬಹುದು, ಏನನ್ನ ಮಾಡಕ್ಕಾಗಲ್ಲ ಅಂತ ಕ್ಲಿಯರ್ ಆಗಿ ಯೋಚಿಸೋದು.
ಓಕೆ.
ಈ ತರಹದ ಒಂದು ಶಾಂತ ಆಬ್ಜೆಕ್ಟಿವ್ ಗ್ರಹಿಕೆ ಇದೆಯಲ್ಲ, ಅದು ಎಂಥ ಗೊಂದಲದಲ್ಲೂ ಒಂದು ಸ್ಪಷ್ಟ ದಾರಿ ತೋರಿಸುತ್ತೆ.
ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಅಂದ್ರೆ ನಮ್ಮ ಗ್ರಹಿಕೆ ಅನ್ನೋದು ನಮ್ಮ ಚಾಯ್ಸ್. ಏನು ನಡೆಯುತ್ತೆ ಅನ್ನೋದನ್ನ ನಾವು ಕಂಟ್ರೋಲ್ ಮಾಡಕ್ಕಾಗದೇ ಇರ್ಬೋದು.
ಹ್ಮ್
ಆದ್ರೆ ಅದ್ರ ಬಗ್ಗೆ ನಾವೇನು ಕತೆ ಹೇಳ್ಕೊಳ್ತೀವಿ ಅನ್ನೋದನ್ನ ಖಂಡಿತ ಕಂಟ್ರೋಲ್ ಮಾಡ್ಬೋದು.
ಕರೆಕ್ಟ್.
ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರು ಅನ್ಕೊಳ್ಳಿ, ಅದನ್ನ ಪರ್ಸ್ನಲ್ ಆಗಿ ತಗೊಂಡು ಕುಗ್ಗಿ ಹೋಗ್ಬೋದು.
ಅಥವಾ
ಅಥವಾ ಓಕೆ, ಇದ್ರಲ್ಲೇನಾದ್ರೂ ಕಲಿಯೋಕಿದ್ಯಾ ಅಂತ ಸ್ವಲ್ಪ ದೂರ ನಿಂತು ನೋಡ್ಬಹುದು. ಮೊದಲನೇದು ನಮ್ಮನ್ನ ವೀಕ್ ಮಾಡುತ್ತೆ, ಎರಡನೇದು ಬಹುಶಃ ಸ್ಟ್ರಾಂಗ್ ಮಾಡಬಹುದು.
ಹೌದು.
ಹಾಗಾಗಿ ಹಾಲಿಡೇ ಹೇಳ್ದ ಹಾಗೆ ಅಡಚಣೆ ಬರೀ ಅಡಚಣೆಯಲ್ಲ, ಅದು ನಮ್ಮ ಗ್ರಹಿಕೆಯನ್ನ ಟೆಸ್ಟ್ ಮಾಡುವ, ಅದನ್ನ ಇನ್ನೂ ಶಾರ್ಪ್ ಮಾಡುವ ಒಂದು ಚಾನ್ಸ್.
ಎಕ್ಸಾಕ್ಟ್ಲಿ. ಅದೇ ದಾರಿಯಾಗೋದು ಅಂದ್ರೆ ಇದೆ.
ಸರಿ.
ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ, ವಸ್ತುನಿಷ್ಠವಾಗಿ ನೋಡೋದು ಅಂದ್ರೆ ಇಮೋಷನ್ಲೆಸ್ ಆಗೋದು ಅಂತ ಅಲ್ಲ.
ಓ ಹೌದು.
ಬದಲಿಗೆ ನಮ್ಮ ಆ ಕ್ಷಣದ ಭಾವನಾತ್ಮಕ ರಿಯಾಕ್ಷನ್ಗೂ ವಾಸ್ತವಕ್ಕೂ ಮಧ್ಯೆ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳೋದು. ಆಗ ನಾವು ಆ ಟೆನ್ಷನ್ನಲ್ಲಿ ತಪ್ಪು ನಿರ್ಧಾರ ತಗೊಳ್ಳೋದನ್ನ ತಪ್ಪಿಸಬಹುದು.
ಇದು ಅಭ್ಯಾಸದಿಂದ ಬರೋದಲ್ವಾ, ಸುಲಭ ಅಲ್ಲ.
ಖಂಡಿತ. ಅದಕ್ಕೆ ಆ ಪ್ರಶ್ನೆ ತುಂಬ ಮುಖ್ಯ. ನಾನು ಏನನ್ನು ನಿಯಂತ್ರಿಸಬಹುದು? ನನ್ನ ಭಾವನೆಗಳು, ನನ್ನ ನಿರ್ಧಾರಗಳು, ನನ್ನ ಮುಂದಿನ ಸ್ಟೆಪ್ಸ್, ಇವು ನನ್ನ ಕಂಟ್ರೋಲ್ನಲ್ಲಿವೆ. ಹೊರಗಿನ ಘಟನೆಗಳು, ಬೇರೆಯವರ ನಡವಳಿಕೆ, ಇವು ಹೆಚ್ಚಾಗಿ ನಮ್ಮ ಕಂಟ್ರೋಲ್ನಲ್ಲಿರಲ್ಲ.
ಹ್ಮ್
ಈ ಸ್ಪಷ್ಟತೆ ಇದ್ರೆ
ಅದೇ ಗ್ರಹಿಕೆಯ ಶಕ್ತಿ. ಓಕೆ, ಈಗ ಗ್ರಹಿಕೆ ಕ್ಲಿಯರ್ ಆಯ್ತು. ಬರೀ ಯೋಚನೆ ಮಾಡ್ತಾ ಕೂರೋದಲ್ಲ, ಮುಂದೆ ಆಕ್ಷನ್ ಬೇಕು ಅಲ್ವಾ?
ಖಂಡಿತ.
ಸ್ಪಷ್ಟ ಗ್ರಹಿಕೆ ನಮ್ಮನ್ನ ಒಂದು ನಿರ್ಣಾಯಕ, ಸ್ಥಿರವಾದ ಉದ್ದೇಶಪೂರ್ವಕವಾದ ಕ್ರಿಯೆಗೆ ಕರ್ಕೊಂಡು ಹೋಗ್ಬೇಕು. ಸ್ಟೋಯಿಸಿಸಮ್ ಅಂದ್ರೆ ಸುಮ್ನೆ ಕೂತು ಎಲ್ಲಾ ಸಹಿಸೋದಲ್ಲ.
ಖಂಡಿತ ಅಲ್ಲ.
ಅದೊಂದು ಆಕ್ಟಿವ್ ಫಿಲಾಸಫಿ. ಭಯ ಇದ್ರೂ ಅನಿಶ್ಚಿತತೆ ಇದ್ರೂ ಸರಿಯಾದದ್ದನ್ನ ಮಾಡೋದು. ಹ್ಯಾಲಿಡೇ ಹೇಳ್ತಾರಲ್ಲ, ನಾವು ವೇಗಕ್ಕಿಂತ ನಿರಂತರತೆಗೆ ಫೋಕಸ್ ಮಾಡ್ಬೇಕು. ದೊಡ್ಡ ದೊಡ್ಡ ಸ್ಟೆಪ್ಸ್ ಅಲ್ಲ, ಸಣ್ಣ ಆದ್ರೆ ಯೋಚಿಸಿ ಇಡುವ ಹೆಜ್ಜೆಗಳು.
ಹೌದು, ಇದು ಪರ್ಫೆಕ್ಟ್ ಟೈಮ್ಗಾಗಿ ಕಾಯ್ಬೇಡಿ, ಈಗಲೇ ಶುರು ಮಾಡಿ ಅನ್ನೋ ಥರ. ನಾವ್ ಎಲ್ಲಿದ್ದೀವೋ, ನಮ್ಮ ಹತ್ರ ಏನಿದೆಯೋ ಅದರಿಂದಲೇ ಶುರು ಮಾಡಬೇಕು.
ಹ್ಮ್ ಹಿಸ್ಟ್ರಿಯಲ್ಲಿ ಗ್ರೇಟ್ ಜನರನ್ನು ನೋಡಿ. ಥಾಮಸ್ ಎಡಿಸನ್ ನೆನ್ಪಿಸ್ಕೊಳ್ಳಿ.
ಹೌದು, ಲೈಟ್ ಬಲ್ಬ್.
ಸಾವಿರಾರು ಸರಿ ಫೇಲ್ ಆದ್ರು, ಆದ್ರೆ ಪ್ರತಿ ಸೋಲನ್ನ ಅವರು ಓಕೆ, ಈ ದಾರಿ ಸರಿಯಿಲ್ಲ ಅಂತ ಗೊತ್ತಾಯ್ತು ಅನ್ನೋ ಇನ್ಫಾರ್ಮೇಶನ್ ಆಗಿ ತಗೊಂಡ್ರು. ಫೈನಲ್ ಫೇಲಿಯರ್ ಅಂತ ಅಲ್ಲ.
ನಿಜ.
ಅವರ ಲ್ಯಾಬ್ ಸುಟ್ಟು ಹೋದಾಗ್ಲೂ.
ಅದೇ, ದೇವರ ದಯೆ, ನಮ್ಮೆಲ್ಲ ತಪ್ಪುಗಳು ಸುಟ್ಟು ಹೋದವು, ಈಗ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ಬೋದು ಅಂದ್ರು. ಇದು ಬರೀ ಪರ್ಸೆಪ್ಷನ್ ಅಲ್ಲ, ಅದು ತಕ್ಷಣ ಆಕ್ಷನ್ಗೆ ಇಳಿಯೋ ಮನೋಭಾವ.
ವಾವ್, ಅಬ್ರಹಾಂ ಲಿಂಕನ್ ಕೂಡ ಅಷ್ಟೇ ಅಲ್ವಾ? ಪ್ರೆಸಿಡೆಂಟ್ ಆಗೋ ಮೊದ್ಲು ಎಷ್ಟು ಸೋಲು ನೋಡಿದ್ರು ಅವರು. ಬಿಸ್ನೆಸ್ ಫೇಲ್, ಎಲೆಕ್ಷನ್ ಸೋಲು.
ಹೌದು, ಸೆನೆಟ್ ಎಲೆಕ್ಷನ್ ಎರಡು ಸರಿ ಸೋತ್ರು.
ಆದ್ರೂ ಪ್ರತಿ ಸಲ ಎದ್ದು ನಿಂತು ಮುಂದಿನ ಹೆಜ್ಜೆ ಇಟ್ರು. ಅದು ಸುಮ್ನೆ ಪ್ರಯತ್ನ ಪಡೋದಲ್ಲ.
ಅಲ್ಲ, ಪ್ರತಿ ಸೋಲಿನಿಂದ ಕಲಿತು ಸ್ಟ್ರಾಟಜಿ ಚೇಂಜ್ ಮಾಡಿ ಮುಂದೆ ಹೋದ್ರು. ಅವರ ಆ ನಿರಂತರ ಕ್ರಿಯೆ ಇದೆಯಲ್ಲ, ಅದೇ ಕೊನೆಗೆ ಯಶಸ್ಸು ತಂದುಕೊಟ್ಟಿದ್ದು. ಇದು ಬರೀ ದೃಢತೆ, ಪರ್ಸಿಸ್ಟೆನ್ಸ್ ಅಲ್ಲ, ಅದರಲ್ಲಿ ಹೊಂದಾಣಿಕೆನೂ ಇತ್ತು.
ಹೊಂದಾಣಿಕೆ, ಹೌದು.
ಯುಲಿಸಸ್ ಎಸ್ ಗ್ರಾಂಟ್ ಅವರ ಉದಾಹರಣೆ ನೋಡಿ. ಅಮೆರಿಕನ್ ಸಿವಿಲ್ ವಾರ್ನಲ್ಲಿ ಅವರು ಜನರಲ್ ಆಗಿದ್ರು.
ಹ್ಮ್
ಭಯಂಕರ ಒತ್ತಡ, ಗೊಂದಲದ ಯುದ್ಧ ಸನ್ನಿವೇಶದಲ್ಲೂ ಅವರು ಆಶ್ಚರ್ಯಕರವಾಗಿ ಶಾಂತವಾಗಿರ್ತಿದ್ರಂತೆ. ಪರಿಸ್ಥಿತಿ ಬದಲಾದ ಹಾಗೆ ತಮ್ಮ ಪ್ಲಾನ್ಗಳನ್ನ ಚೇಂಜ್ ಮಾಡ್ತಿದ್ರು.
Real time adaptation.
ಹೌದು, ಸೋಲು ಬಂದಾಗ ಹತಾಶರಾಗದೆ ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ತಿದ್ರು. ಅವರ ಸಕ್ಸಸ್ ಹಿಂದಿನ ಸೀಕ್ರೆಟ್ ಅದೇ, ಬದಲಾಗುವ ರಿಯಾಲಿಟಿಗೆ ತಕ್ಕಂತೆ ಸ್ಟಡಿಯಾಗಿ ಸರಿಯಾದ ಆಕ್ಷನ್ ತಗೋತಾ ಇರೋದು.
ಅಮೇಲಿಯಾ ಇಯರ್ಹಾರ್ಟ್ ಕೂಡ ನೆನಪಾಗ್ತಾರೆ. ಆ ಕಾಲದಲ್ಲಿ ಮಹಿಳಾ ಪೈಲಟ್ ಆಗೋದು.
ಅಬ್ಬಾ, ಸುಲಭ ಇರಲಿಲ್ಲ. ಸಮಾಜದ ವಿರೋಧ, ಟೆಕ್ನಿಕಲ್ ಚಾಲೆಂಜ್ಗಳು.
ಎಲ್ಲವನ್ನೂ ಮೀರಿ ಅವರು ಹಾರಾಟ ನಡೆಸಿದ್ದೇ ಒಂದು ದೊಡ್ಡ ಕ್ರಿಯೆ.
ಕರೆಕ್ಟ್. ಇವರೆಲ್ಲರಿಗೂ ಗೊತ್ತಿತ್ತು ರಿಸಲ್ಟ್ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ ಅಂತ. ಆದರೆ ನಮ್ಮ ಪ್ರಯತ್ನ, ನಮ್ಮ ಸ್ಟ್ರಾಟಜಿ, ನಮ್ಮ ರಿಯಾಕ್ಷನ್, ಇದನ್ನಂತೂ ನಾವು ಕಂಟ್ರೋಲ್ ಮಾಡ್ಬೋದು.
ಸರಿ, ಆದ್ರೆ ಇಲ್ಲಿ ಒಂದು ಪ್ರಶ್ನೆ. ಕ್ರಿಯೆ ಅಂದ್ರೆ ಬರೀ ಮುಂದೆ ಹೋಗೋದೇನಾ? ಕೆಲವೊಮ್ಮೆ ಹಿಂದೆ ಬರೋದು, ದಾರಿ ಬದಲಿಸೋದು, ಅದು ಕ್ರಿಯೆ ಅಲ್ವಾ?
ಖಂಡಿತ ಖಂಡಿತ. ಸ್ಟೋಯಿಕ್ ಆಕ್ಷನ್ ಅಂದ್ರೆ ಹಠಕ್ಕೆ ಬಿದ್ದು ಗೋಡೆಗೆ ತಲೆ ಹೊಡ್ಕೊಳ್ಳೋದಲ್ಲ.
<laughs>
ಅದು ಬುದ್ಧಿವಂತ ಕ್ರಿಯೆ. ಪರಿಸ್ಥಿತಿಯನ್ನ ಸರಿಯಾಗಿ ಗ್ರಹಿಸಿ ಯಾವ ಆಕ್ಷನ್ ಬೆಸ್ಟ್ ಅಂತ ಡಿಸೈಡ್ ಮಾಡೋದು. ಕೆಲವೊಮ್ಮೆ ಸುಮ್ಮನೆ ಕಾಯೋದೇ ಸರಿಯಾದ ಆಕ್ಷನ್ ಆಗಿರಬಹುದು.
ಹೌದು.
ಕೆಲವೊಮ್ಮೆ ಟ್ಯಾಕ್ಟಿಕ್ಸ್ ಚೇಂಜ್ ಮಾಡಬೇಕಾಗಬಹುದು. ಮುಖ್ಯ ಏನಂದ್ರೆ ಸುಮ್ಮನೆ ಕೂಡದೆ ಪರಿಸ್ಥಿತಿಗೆ ತಕ್ಕಂತೆ, ನಮ್ಮ ವ್ಯಾಲ್ಯೂಸ್ಗೆ ಅನುಗುಣವಾಗಿ, ಉದ್ದೇಶಪೂರ್ವಕವಾಗಿ ಏನಾದರೂ ಮಾಡೋದು.
ಹ್ಮ್.
ಹಾಲಿಡೇ ಹೇಳಿದ ಹಾಗೆ, ಮುಂದುವರಿಯಿರಿ, ನಿಲ್ಲಲು ನಿರಾಕರಿಸುವ ವ್ಯಕ್ತಿಯನ್ನು ಯಾವುದೂ ತಡೆಯಲು ಸಾಧ್ಯವಿಲ್ಲ. ಅಂದ್ರೆ ಕುರುಡಾಗ್ ಹೋಗೋದಲ್ಲ, ರೆಸಿಲಿಯನ್ಸ್ನಿಂದ, ಅಡ್ಯಾಪ್ಟಬಿಲಿಟಿಯಿಂದ ಬಿಡದೆ ಪ್ರಯತ್ನ ಮಾಡ್ತಾ ಇರೋದು.
ಸರಿ, ಸುಲಭವಾದುದನ್ನಲ್ಲ, ಸರಿಯಾದುದನ್ನ ಮಾಡೋದು ಮುಖ್ಯ ಅಂತನೂ ಹೇಳ್ತಾರೆ.
ಅದೇ. ಸ್ಟೋಯಿಕ್ ತತ್ವದಲ್ಲಿ ಸದ್ಗುಣವೇ ಪ್ರತಿಫಲ. ಅಂದ್ರೆ ನ್ಯಾಯವಾಗಿ, ಧೈರ್ಯವಾಗಿ, ಪ್ರಾಮಾಣಿಕವಾಗಿ ನಡ್ಕೊಳ್ಳೋದೇ ಒಂದು ಅಚೀವ್ಮೆಂಟ್. ಅದರ ರಿಸಲ್ಟ್ ಏನೇ ಇರಲಿ.
ಗ್ರೇಟ್. ಸೊ ಗ್ರಹಿಕೆ ದಾರಿ ತೋರಿಸುತ್ತೆ, ಕ್ರಿಯೆ ನಮ್ಮನ್ನ ಆ ದಾರಿಯಲ್ಲಿ ನಡೆಸುತ್ತೆ. ಆದ್ರೆ ಲೈಫಲ್ಲಿ ಎಷ್ಟೋ ಸಲ ಇವೆರಡೂ ಸಾಕಾಗಲ್ಲ ಅನ್ಸುತ್ತೆ.
ಹೌದು.
ದೊಡ್ಡ ಶಾಕ್, ಕಂಟಿನ್ಯೂಸ್ ಫೇಲ್ಯೂರ್, ದೊಡ್ಡ ನಷ್ಟ, ಇಂಥ ಟೈಮಲ್ಲಿ ಎಲ್ಲ ಕೈಮೀರಿ ಹೋಗ್ತಿದೆ ಅನ್ಸ್ದಾಗ ಆಗ ಬೇಕಾಗೋದೇ ಆ ಮೂರನೇ ಶಿಸ್ತು, ಸಂಕಲ್ಪಶಕ್ತಿ, ವಿಲ್.
ಹೌದು, will power. ಇದು ನಮ್ಮ ಒಳಗಿನ ಕೋಟೆ ಇದ್ದ ಹಾಗೆ, ನಮ್ಮ ಲಾಸ್ಟ್ ಲೈನ್ ಆಫ್ ಡಿಫೆನ್ಸ್. ಇದು ಕಷ್ಟಗಳನ್ನು ಬರೀ ಸಹಿಸೋದಲ್ಲ, ಅದರಿಂದನೇ ಶಕ್ತಿ ಪಡ್ಕೊಳ್ಳೋ ಕೆಪಾಸಿಟಿ.
ಇನ್ನರ್ ಫೋರ್ಟಿಟ್ಯೂಡ್.
ಅದೇ, ಇನ್ನರ್ ಫೋರ್ಟಿಟ್ಯೂಡ್ ಬೆಳೆಸ್ಕೊಳ್ಳೋದು. ನೋಡಿ, ಜೀವನದಲ್ಲಿ ನೋವು, ಕಷ್ಟ, ನಷ್ಟ ಇದ್ದೇ ಇರುತ್ತೆ. ನಾವು ಅದರಿಂದ ಓಡಿ ಹೋಗೋಕ್ಕಾಗಲ್ಲ.
ನಿಜ.
ಆದರೆ ಅವು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಖಂಡಿತ ಕಂಟ್ರೋಲ್ ಮಾಡ್ಬೋದು. ಸಂಕಲ್ಪ ಶಕ್ತಿ ಅಂದ್ರೆ ಕಷ್ಟಗಳನ್ನ ಜ್ಞಾನವಾಗಿ, ಅನುಭವವಾಗಿ, ಶಕ್ತಿಯಾಗಿ ಬದಲಾಯಿಸೋ ಒಂದು ಕಲೆ.
ಹ್ಮ್
ಥಾಮಸ್ ಎಡಿಸನ್ ಅವರ ಲ್ಯಾಬ್ ಸುಟ್ಟು ಹೋದ ಘಟನೆಗೆ ವಾಪಸ್ ಹೋಗೋಣ.
ಓಕೆ.
ನಮ್ಮ ತಪ್ಪುಗಳೆಲ್ಲ ಸುಟ್ಟು ಹೋದುವು ಅಂದಿದ್ದು ಅವರ ಗ್ರಹಿಕೆ ಮತ್ತು ಆಕ್ಷನ್ಗೆ ರೆಡಿಯಾಗಿದ್ದು. ಆದರೆ ಆ ಕ್ಷಣದಲ್ಲಿ ಆ ದುಃಖ, ಹತಾಶೆಯನ್ನ ಮೀರಿ ನಿಂತು ತಕ್ಷಣ ರೀಬಿಲ್ಡಿಂಗ್ ಬಗ್ಗೆ ಯೋಚನೆ ಮಾಡೋಕೆ ಸಾಧ್ಯವಾಗಿದೆ ಅವರ ವಿಲ್ ಪವರ್ನಿಂದ.
ಅರವತ್ತೇಳನೇ ವಯಸ್ಸಲ್ಲಿ, ಹೌದು, ತಮ್ಮ ಲೈಫ್ ವರ್ಕ್ ನಾಶವಾದಾಗ್ಲೂ.
ಅದೇ, ಕುಗ್ಗದೆ ನಿಂತದ್ದು ಅವರ ಆಂತರಿಕ ಸ್ಥೈರ್ಯಕ್ಕೆ ದೊಡ್ಡ ಸಾಕ್ಷಿ.
ಇದು ಕೇಳೋಕೆ ತುಂಬಾ ಪವರ್ಫುಲ್ ಆಗಿದೆ. ಆದ್ರೆ ಪ್ರಾಕ್ಟೀಸ್ ಮಾಡೋದು ತುಂಬಾ ಕಷ್ಟ ಇರ್ಬೋದೇನೋ. ವಿಶೇಷವಾಗಿ ಆ ಅಮೋರ್ ಫ್ಯಾಟಿ, ವಿಧಿಯ ಪ್ರೀತಿ ಅನ್ನೋ ಕಾನ್ಸೆಪ್ಟ್.
ಹಾ ಹ್ಮ್
ಏನೇ ನಡೀಲಿ, ಎಷ್ಟೇ ಕಷ್ಟ ಆಗ್ಲಿ, ಅದನ್ನ ಬರೀ ಆಕ್ಸೆಪ್ಟ್ ಮಾಡೋದಲ್ಲ, ಪ್ರೀತಿಸೋದು, ಎಂಬ್ರೇಸ್ ಮಾಡೋದು.
ಹ್ಮ್
ಇದು ಇದು ಹೇಗ್ ಸಾಧ್ಯ? ಲೈಫ್ ನಮ್ಮ ಶತ್ರು ಅಲ್ಲ, ಟೀಚರ್ ಅಂತ ಅನ್ಕೊಳ್ಳೋದು ಅಷ್ಟು ಸುಲಭನಾ?
ಖಂಡಿತ. ಇದು ಸ್ಟೋಯಿಸಿಸಮ್ನ ಒಂದು ಒಂದು ಚಾಲೆಂಜಿಂಗ್ ಅದರಷ್ಟೇ ಪವರ್ಫುಲ್ ಐಡಿಯಾ. ಅಮೋರ್ ಫ್ಯಾಟಿ ಅಂದ್ರೆ ಎಲ್ಲ ಕೆಟ್ಟದ್ದಕ್ಕೂ ಕುರುಡಾಗಿ ಇದು ಒಳ್ಳೇದೇ ಅನ್ನೋದಲ್ಲ.
ಓಕೆ.
ಬದಲಿಗೆ, ಓಕೆ, ಇದು ನಡೆದಿದೆ, ಇದು ರಿಯಾಲಿಟಿ. ಈಗ ಈ ರಿಯಾಲಿಟಿಯಲ್ಲಿ ನಾನು ಹೇಗೆ ಬೆಳೆಯಬಹುದು, ಇದರಿಂದ ಏನು ಕಲಿಯಬಹುದು, ಇದನ್ನ ನನ್ನ ಅನುಕೂಲಕ್ಕೆ ಹೇಗೆ ಬಳಸಬಹುದು ಅಂತ ಕೇಳ್ಕೊಳ್ಳೋದು.
ಹ್ಮ್ ನೋವನ್ನ ಡಿನೈ ಮಾಡೋದಲ್ಲ, ಅದರಲ್ಲೇ ಮೀನಿಂಗ್ ಹುಡ್ಕೋದು.
ಅದೇ. ಇದು ಹತಾಶೆಯನ್ನ ಒಂದು ಒಂದು ಆಕ್ಟಿವ್ ಅಕ್ಸೆಪ್ಟೆನ್ಸ್ ಆಗಿ ಬದಲಾಯಿಸುತ್ತೆ.
ಕಷ್ಟ, ಹೌದು, ಇದು ನಿರಂತರ ಪ್ರಾಕ್ಟೀಸಿಂದ ಬರೋದು. ಸಂಕಲ್ಪ ಶಕ್ತಿ ಅಂದರೆ ಕಷ್ಟ ಬಂದಾಗ ಹಲ್ಲು ಕಚ್ಚಿ ಸುಮ್ಮನೆ ಇರೋದು ಮಾತ್ರ ಅಲ್ಲ.
ಅದಕ್ಕಿಂತ ಹೆಚ್ಚು.
ಆ ಕಷ್ಟವನ್ನೇ ನಮ್ಮ ಗುರಿ ಮುಟ್ಟೋಕೆ ಫ್ಯೂಯಲ್ ಆಗಿ ಬಳಸೋದು. ಹಾಲಿಡೇ ಹೇಳೋ ಹಾಗೆ ಗ್ರೇಟ್ ಆಗೋದು ಅಂದರೆ ದೊಡ್ಡ ದೊಡ್ಡ ಪರೀಕ್ಷೆಗಳನ್ನ ಪಾಸ್ ಮಾಡೋದು ಮತ್ತು ಆಗಲೂ ಸದ್ಗುಣವನ್ನೇ, ಧೈರ್ಯ, ನ್ಯಾಯ, ತಾಳ್ಮೆ ಆಯ್ಕೆ ಮಾಡ್ಕೊಳ್ಳೋದು.
ವಾವ್!
ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ನಮ್ಮ ರಿಯಾಕ್ಷನ್, ನಮ್ಮ ವ್ಯಾಲ್ಯೂಸ್, ನಮ್ಮ ಪ್ರಯತ್ನ, ಇದರ ಮೇಲೆ ಫೋಕಸ್ ಮಾಡೋದೇ ವಿಲ್ ಪವರ್ನ ಸಾರ.
ಅದ್ಭುತ! ಹಾಗಾದ್ರೆ ನಾವು ಮಾತಾಡಿದ ಉದಾಹರಣೆಗಳನ್ನ ಈ ಮೂರು ಶಿಸ್ತುಗಳ ಜೊತೆ ಲಿಂಕ್ ಮಾಡಿ ನೋಡಿದ್ರೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಲ್ವಾ?
ಖಂಡಿತ.
ರಾಕ್ ಫೆಲ್ಲರ್ ಆ ಎಕನಾಮಿಕ್ ಕ್ರೈಸಿಸ್ ಟೈಮಲ್ಲಿ, ಏಯ್ಟೀನ್ ಫಿಫ್ಟಿ ಸೆವೆನ್ ರ ಪ್ಯಾನಿಕ್, ಎಲ್ರೂ ಹೆದರ್ಕೊಂಡಿದ್ದಾಗ ಅವರು ಶಾಂತವಾಗಿ ಇನ್ವೆಸ್ಟ್ ಮಾಡಿ ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದು. ಅದು ಗ್ರೇಟ್ ಗ್ರಹಿಕೆ ಮತ್ತು ಅಚಲ ಸಂಕಲ್ಪ ಶಕ್ತಿ.
ಹೌದು, ಆಪರ್ಚುನಿಟಿ ನೋಡಿದ್ರು.
ಅಮೇಲಿಯಾ ಇಯರ್ಹಾರ್ಟ್ ಸಮಾಜದ ವಿರೋಧ, ಟೆಕ್ನಿಕಲ್ ಲಿಮಿಟ್ಸ್ ಎಲ್ಲ ಮೀರಿ ಅಟ್ಲಾಂಟಿಕ್ ಹಾರಿದ್ದು, ಅದು ಧೈರ್ಯದ ಕ್ರಿಯೆ ಮತ್ತು ಸ್ಟ್ರಾಂಗ್ ಸಂಕಲ್ಪ ಶಕ್ತಿ ಮತ್ತು ಅಡ್ಯಾಪ್ಟಿವ್ ಕ್ರಿಯೆಯ best example.
ಹ್ಮ್ Perfect.
Thomas Edison ಸಾವಿರಾರು ಫೇಲಿಯರ್ಸು, ಲ್ಯಾಬ್ ನಾಶ ಎಲ್ಲ ಎದುರಿಸಿ ನಿಂತಿದ್ದು, ಇದು ಮೂರೂ ಶಿಸ್ತುಗಳ ಗ್ರಹಿಕೆ, ನಿರಂತರ ಕ್ರಿಯೆ ಮತ್ತು ಅದಮ್ಯ ಸಂಕಲ್ಪ ಶಕ್ತಿ, ಇದರ ಒಂದು ಒಂದು ಸಂಗಮ.
ಹೌದು, ಕಂಪ್ಲೀಟ್ ಪ್ಯಾಕೇಜ್.
ಅಬ್ರಹಂ ಲಿಂಕನ್ ಅಷ್ಟು ಸೋಲುಗಳ ನಂತರವೂ ದೇಶದ ಟಾಪ್ ಪೋಸ್ಟಿಗೆ ಬಂದಿದ್ದು, ಅದು ಲಾಂಗ್ ಟರ್ಮ್ ಕ್ರಿಯೆ ಮತ್ತು ಅನ್ಶೇಕಬಲ್ ಸಂಕಲ್ಪ ಶಕ್ತಿಯ ರಿಸಲ್ಟ್.
ನಿಜ. ಇವರೆಲ್ಲ ಗೊತ್ತಿದ್ದೋ ಗೊತ್ತಿಲ್ದೇನೋ ಸ್ಟೋಯಿಕ್ ಪ್ರಿನ್ಸಿಪಲ್ಸ್ ಅನ್ನ ತಮ್ಮ ಲೈಫ್ಲಿ ಅಳವಡಿಸ್ಕೊಂಡಿದ್ರು.
ಸರಿ, ಅಂತಿಮವಾಗಿ ಈ ಪುಸ್ತಕ ಮತ್ತು ಸ್ಟೋಯಿಕ್ ತತ್ವಗಳು ನಮ್ಗೆ ಹೇಳೋದು ಏನು ಅಂದ್ರೆ, ನಮ್ಮ ಆಟಿಟ್ಯೂಡ್ನಲ್ಲಿ ಒಂದು ಫಂಡಮೆಂಟಲ್ ಚೇಂಜ್ ತರಬೇಕು.
ಹ್ಮ್
ಹತಾಶೆ, ಕೋಪ, ರೆಸಿಸ್ಟೆನ್ಸ್ ಬದಲು ಕ್ಯೂರಿಯಾಸಿಟಿ, ಆಕ್ಸೆಪ್ಟೆನ್ಸ್ ಮತ್ತು ಆಕ್ಟಿವಿಟಿ ಇದನ್ನ ಅಳವಡಿಸ್ಕೊಳ್ಳೋದು. ಆಗ ಅಡೆತಡೆಗಳು ಬರೀ ಪ್ರಾಬ್ಲಮ್ಸ್ ಆಗಿ ಉಳಿಯಲ್ಲ.
ಅವು ದಾರಿಗಳಾಗ್ತವೆ, ಪಾಠಗಳಾಗ್ತವೆ.
ಹೌದು. ಫೇಲ್ಯೂರು ನಮ್ಗೆ ರೆಸಿಲಿಯನ್ಸ್ ಕಲಿಸ್ತೆ, ಟೀಕೆ ನಮ್ಮನ್ನ ಆತ್ಮಾವಲೋಕನ ಮಾಡೋಕ್ ಹಚ್ಚುತ್ತೆ, ನಷ್ಟ ನಮ್ಗೆ ಜೀವನದ ಬೆಲೆ ತಿಳಿಸುತ್ತೆ. ಪ್ರತಿ ಕಷ್ಟದಲ್ಲೂ ಒಂದು ಒಂದು ಬೆಳವಣಿಗೆಯ ಬೀಜ ಇದೆ.
ಹ್ಮ್
ಮಾರ್ಕಸ್ ಒರೇಲಿಯಸ್ ಅವರ ಆ ಫೇಮಸ್ ಕೋಟ್ ಇದೆಯಲ್ಲ, ಕ್ರಿಯೆಗೆ ಇರೋ ಅಡ್ಡಿ ಕ್ರಿಯೆಯನ್ನ ಮುಂದೆ ತಳ್ಳುತ್ತೆ, ಯಾವುದು ದಾರಿಗೆ ಅಡ್ಡ ನಿಲ್ತುತ್ತೋ ಅದೇ ದಾರಿಯಾಗುತ್ತೆ.
ಅದೇ. ಈ ಇಡೀ ಚರ್ಚೆಯ ಸಾರಾಂಶವನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಗ್ರಹಿಕೆ, ಎಮೋಷನ್ಸ್ನ ಕಂಟ್ರೋಲ್ಗೆ ಹೋಗದೆ ಪರಿಸ್ಥಿತಿಯನ್ನ ಕ್ಲಿಯರ್ ಆಗಿ, ಆಬ್ಜೆಕ್ಟಿವ್ ಆಗಿ ನೋಡಿ.
ಹೇಳಿ.
ನಿಮ್ಮ ಇಂಟರ್ಪ್ರಿಟೇಷನ್ ನಿಮ್ಮ ಪವರ್.
ಓಕೆ.
ಕ್ರಿಯೆ, ಪರ್ಫೆಕ್ಟ್ ಟೈಮ್ಗೆ ಕಾಯಬೇಡಿ. ಈಗ ಇಲ್ಲೇ ಸಣ್ಣದಾಗಿ ಶುರು ಮಾಡಿ, ಆದರೆ ಕನ್ಸಿಸ್ಟೆಂಟ್ ಆಗಿ ಸರಿಯಾದ ಸ್ಟೆಪ್ಸ್ ಇಡಿ. ನಿರಂತರತೆ ಮುಖ್ಯ.
ಸರಿ.
ಸಂಕಲ್ಪ ಶಕ್ತಿ, ಕಷ್ಟ ಬಂದಾಗ ಕುಗ್ಗಬೇಡಿ, ಸಹಿಸ್ಕೊಳ್ಳಿ, ಆಕ್ಸೆಪ್ಟ್ ಮಾಡಿ ಮತ್ತು ಆ ಎಕ್ಸ್ಪೀರಿಯನ್ಸನ್ನೇ ನಿಮ್ಮ ಗ್ರೋತ್ಗೆ ಫ್ಯೂಯಲ್ ಆಗಿ ಯೂಸ್ ಮಾಡಿ. ಅಮೋರ್ ಫಾಟಿ.
ಹ್ಮ್
ಯಾವುದೇ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಮೂರು ಪ್ರಶ್ನೆಗಳು ಹೆಲ್ಪ್ ಮಾಡ್ಬೋದು.
ಯಾವವು?
ಹ್ಮ್.
ಈ ಸಿಚುವೇಶನ್ನಲ್ಲಿ ನನ್ನ ಕಂಟ್ರೋಲ್ನಲ್ಲಿ ಏನಿದೆ? ಎರಡನೇದು, ನಾನು ಈಗ ತಕ್ಷಣ ಮಾಡಬಹುದಾದ ಸರಿಯಾದ ಕೆಲಸ ಯಾವುದು? ಮೂರನೇದು, ಈ ಅನುಭವ ನನ್ನನ್ನ ಇನ್ನೂ ಸ್ಟ್ರಾಂಗ್ ಆಗಿ, ಸ್ಮಾರ್ಟ್ ಆಗಿ ಹೇಗೆ ಮಾಡಬಹುದು?
ತುಂಬಾ ಉಪಯುಕ್ತ ಪ್ರಶ್ನೆಗಳು. ಕೊನೆಯದಾಗಿ, ರಯನ್ ಹಾಲಿಡೇ ಹೇಳೋ ಹಾಗೆ, ಕಷ್ಟಗಳು ಅನ್ನೋದು ಶಾಪ ಅಲ್ಲ, ಅದು ಗ್ರೇಟ್ನೆಸ್ ಅನ್ನ ಕೆತ್ತೋಕೆ ಬೇಕಾದ ರಾ ಮೆಟೀರಿಯಲ್.
ಹೌದು.
ಸ್ಟಾಯ್ಕ್ಗಳು ನೋವನ್ನ ಅವಾಯ್ಡ್ ಮಾಡ್ಲಿಲ್ಲ, ಅದನ್ನ ತಮ್ಮ ಕ್ಯಾರೆಕ್ಟರ್, ಕೆಪಾಸಿಟಿ ಶಾರ್ಪ್ ಮಾಡೋಕೆ ಬಳಸ್ಕೊಂಡ್ರು. ಅವರು ಐಡಿಯಲ್ ಕಂಡೀಷನ್ಸ್ಗೆ ವೇಟ್ ಮಾಡ್ಲಿಲ್ಲ.
ಇಲ್ಲ.
ತಮ್ಮ ಧೈರ್ಯ, ಕ್ಲಾರಿಟಿ, ಆಕ್ಷನ್ ಮೂಲಕ ಅವರೇ ಸೃಷ್ಟಿ ಮಾಡ್ಕೊಂಡ್ರು. ಹಾಗಾಗಿ ನೆಕ್ಸ್ಟ್ ಟೈಮ್ ಲೈಫಲ್ಲಿ ಒಂದು ಅಡಚಣೆ ಬಂದಾಗ, ಛೇ, ನಂಗೆ ಯಾಕ್ ಹೀಗೆ ಅಂತ ಬೇಜಾರ್ ಮಾಡ್ಕೊಳ್ಳೋ ಬದ್ಲು, ಈ ಅಡಚಣೆಯನ್ನ ನನ್ನ ಅನುಕೂಲಕ್ಕೆ, ನನ್ನ ಬೆಳವಣಿಗೆಗೆ ಹೇಗೆ ಬಳಸಬಹುದು ಅಂತ ಕೇಳ್ಕೊಳ್ಳೋದು ಬೆಟರ್ ಅನ್ಸುತ್ತೆ.
ಹ್ಮ್ ಖಂಡಿತವಾಗಿಯೂ.
ಏಕೆಂದ್ರೆ ನೆನ್ಪಿಡಿ, ಅಡ್ಚಣೆ ದಾರಿಯ ಅಂತ್ಯವಲ್ಲ, ಅದುವೇ ದಾರಿ. ಇದು ಪರ್ಸ್ಪೆಕ್ಟಿವ್ ಬದಲಾಯಿಸೋ ಶಕ್ತಿ. ಇದು ಸ್ಟಾಯಿಸಿಸಮ್ನ ಆರ್ಟ್.
ಹೌದು. ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಲ್ಲಿ ಒಂದು ಯೋಚನೆ ಮೂಡಿಸೋಕೆ ಇಷ್ಟಪಡ್ತೀನಿ.
ಖಂಡಿತ.
ಈಗ ನಿಮ್ಮ ಜೀವನದಲ್ಲಿರೋ ಯಾವುದಾದ್ರೂ ಒಂದು ಚಾಲೆಂಜ್, ದೊಡ್ಡದಿರ್ಲಿ ಚಿಕ್ಕದಿರ್ಲಿ, ಅದನ್ನ ಮನಸ್ಸಲ್ಲಿಟ್ಕೊಳ್ಳಿ. ಅದನ್ನ ಬರೀ ಹೇಗಾದ್ರೂ ದಾಟಬೇಕು, ಸಾಲ್ವ್ ಮಾಡಬೇಕು ಅಂತ ಯೋಚನೆ ಮಾಡೋದನ್ನ ಬಿಟ್ಟು ಹೀಗೆ ಯೋಚನೆ ಮಾಡಿ: ಈ ನಿರ್ದಿಷ್ಟ ಅಡಚಣೆ ಒಂದು ವೇಳೆ ಇದು ಇಲ್ಲದೆ ಹೋಗಿದ್ರೆ ನಿಮ್ಮಲ್ಲಿ ಹುಟ್ಟುತ್ತಲೇ ಇರದಿದ್ದ ಯಾವ ಹೊಸ ಶಕ್ತಿಯನ್ನ, ಯಾವ ಹೊಸ ಒಳನೋಟವನ್ನ, ಯಾವ ಸಾಮರ್ಥ್ಯವನ್ನ ಸಕ್ರಿಯವಾಗಿ ರೂಪಿಸ್ತಿರ್ಬೋದು? ಈ ಸ್ಪೆಸಿಫಿಕ್ ತಡೆ ನಿಮಗಾಗಿ ಯಾವ ಯುನೀಕ್ ಆದ ಹೊಸ ದಾರಿಯನ್ನ ತೆರೆದಿಡ್ತಾ ಇರ್ಬೋದು?